ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ. ಇಲ್ಲೊಬ್ಬರು ವ್ಯಕ್ತಿ ವಿಚಿತ್ರ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ತುಂಬಾ ಒತ್ತಾಗಿದೆ ಅಂತ ಇಲ್ಲಿಗೆ ಬಂದು, ಬಟ್ ನಾನು ಎಲ್ಲೋ ಹೊರಗಡೆ ಹೋಗಿದ್ದ ಕಾರಣ ನಾನು ಬರೋದಕ್ಕಾಗಿಲ್ಲ. ಅವರು ಒಳಗಡೆನೂ ಬಂದಿಲ್ಲ. ಆ ವ್ಯಕ್ತಿ ಯಾರು ಏನು ಅಂತ ನನಗೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಯೂಟ್ಯೂಬ್, ಇನ್ಸ್ಟಾಗ್ರಾಮು ಪ್ರತಿಯೊಂದು ಪೇಜ್ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಆ ವ್ಯಕ್ತಿ ಯಾರು, ಆ ವಿಚಿತ್ರ ಕಾಯಿಲೆಯಿಂದ ಬಳಲ್ತಾ ಇರೋದಾದ್ರೂ ಯಾಕೆ, ಅದನ್ನ ಕೇಳ್ತಾ ಹೋಗೋಣ. ಸೊ ಯಾವ ಊರಿಂದ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ನನಗಿಲ್ಲ. ಈಗ ನೋಡಿರ್ಬೋದು, ಆಲ್ರೆಡಿ ಟೈಮ್ ಎಷ್ಟಾಗಿದೆ ನನಗೆ ಸರಿಯಾಗಿ ನೆನಪಿಲ್ಲ. ಆಗಿರ್ಬೋದು ಒಂದು 10-11 ಗಂಟೆ ಆಗಿರ್ಬೋದು. 10 ಗಂಟೆ ಆಯ್ತಾ?
10:30.
10:30 ಆಗಿದೆ. ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಒಂದು ಅನಾಥಾಶ್ರಮ ನಡೆಸೋದು ಎಷ್ಟು ಕಷ್ಟ ಅಂದ್ರೆ, ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ಸಾಕಷ್ಟು ಜನ ಬಂದ್ಬಿಡ್ತಾರೆ. ಸೊ ಅವ್ರಿಗೊಂದು ದಾರಿ ತೋರಿಸ್ಬೇಕಾದ್ರೆ ನಮ್ಮೆಲ್ಲರೂ ಕರ್ತವ್ಯ. ಹಂಗ ಬಂದ್ಬಿಟ್ರು ಅಂತ ಅವ್ರನ್ನ ಕಳ್ಸೋದಕ್ಕೂ ಆಗೋದಿಲ್ಲ. ಅಣ್ಣರೇ, ಯಾಕಣ್ಣ ಇಲ್ಲಿ ಕೂತಿದ್ರಿ?
ನಮಸ್ಕಾರ ಅಣ್ಣ, ನಿಮ್ಮನ್ನೇ ನೋಡ್ಬೇಕು ಅಂತ.
ನಮ್ಮನ್ನ ನೋಡ್ಬೇಕು ಅಂತನ?
ಹೌದಣ್ಣ,
ಏನ್ ಹೆಸರಣ್ಣ?
ವಿವೇಕ್ ಕುಮಾರ್ ಅಂತ,
ವಿಜಯ್ ಕುಮಾರ. ಯಾವ ಊರು ನಿಮ್ದು?
ಕುಣಿಗಲ್ ಹತ್ರ ಆಲಪ್ಪನಗುಡ್ಡೆ,
ಕುಣಿಗಲ್ಲು, ಆಲಪ್ಪನ ಗುಡ್ಡೆ. ಆಲಪ್ಪನ ಗುಡ್ಡೆ ಹತ್ರನೇ ಮನೆ ಇರೋದಾ?
ಅಲ್ಲಿ ಒಳಗಡೆ ಗಾಗಳ್ಳಿ ಪಾಳ್ಯ.
ಏನ್ ಲಗೇಜ್ ಸಮೇತ ಬಂದ್ಬಿಟ್ಟಿದಿರಲ್ಲ,
ಅದೇ ಅಣ್ಣ, ಎಲ್ಲಿರೋದು, ಎಲ್ಲಿ ಊಟ ಗೀಟ ಎಲ್ಲ ಬೇಜಾರಾಗ್ಬಿಟ್ಟಿದೆ, ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಮೈ ಆರೋಗ್ಯ ಸರಿ ಇಲ್ಲ.
ಏನಾಗಿದೆ? ಯಾಕೆ ಹಿಂಗೆ ಶೇಕಿಂಗ್ ಆಗ್
ಇದು 8 ವರ್ಷದಿಂದ ನಾನು ಪಾರ್ಕಿನ್ಸನ್ಸ್ ಕಾಯಿಲೆ ಅಣ್ಣ. ಇದು
ನಿಂತ್ಕೊಳ್ಳಿ ಸ್ವಲ್ಪ ಕರೆಕ್ಟಾಗಿ.
ಅದು ಸ್ಟ್ರೈಟ್ ನಿಂತ್ಕೊಳಕ್ ಬರಲ್ಲ, ಅದು ಆಡ್ತಾನೆ ಇರ್ತದೆ.
ಹಾ,
ಟ್ಯಾಬ್ಲೆಟ್ ತಗೊಂಡ್ರೆ ಸ್ವಲ್ಪ ಕಂಟ್ರೋಲ್ ಇರ್ತದೆ, ತಿರ್ಗಾ ಮತ್ತೆ ಡೋಸ್ ಕಮ್ಮಿ ಆದಾಗ ಸ್ಟಾರ್ಟ್ ಆಗುತ್ತೆ.
ಹೌದಾ? ಈಗ ಟ್ರೀಟ್ಮೆಂಟ್ ತಗೊಂತಾ ಇದ್ದೀರಾ ನೀವು?
ನಿಮ್ಹಾನ್ಸಲ್ಲಿ ತಗೊಂಡಿದ್ದೀನಿ ಅಣ್ಣ, ಅಲ್ಲಿ ಅದನ್ನ ಆಪರೇಷನ್ ಮಾಡಕ್ ಬರಲ್ಲ, ಬರೀ ಟ್ಯಾಬ್ಲೆಟ್ ಕಂಟ್ರೋಲ್ ಅಂತ ಹೇಳಿದ್ದಾರೆ.
ಹಾ, ಹೆಂಡತಿ ಮಕ್ಳು ಎಲ್ಲಿದಾರಣ್ಣ?
ಅವರು ಬೇರೆ ಇದಾರಣ್ಣ ನಮ್ಮ.
ಆಯ್ತು ಬನ್ನಿ ಅಲ್ಲಿ ಮಾತಾಡೋಣ, ಯಾಕಂದ್ರೆ ಮಳೆ ಬರಂಗಾಗಿದೆ. ಸೊ ಹನಿ ಬೀಳ್ತಾ ಇದೆ ಅಲ್ಲ.
ಹೌದಣ್ಣ,
ಇಷ್ಟೊತ್ತಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳೋಂಥ ಅವಶ್ಯಕತೆ ಏನಿತ್ತು?
ಅದೇ ನಿಮ್ಮ ನೋಡೋಣ ಅಂತ ಕಾಣ್ತೀರೇನೋ ಅಂತ ಇಲ್ಲಿ ಕೂತ್ಕೊಂಡು ನಿಮ್ಮನ್ನು ಕಾಯ್ತಾ ಇದ್ದೀನಿ ಅಣ್ಣ.
ಏನ್ ಮಾಡೋದು ಸ್ನೇಹಿತರೆ, ತುಂಬಾ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮನ್ನ ನಂಬಿ ಕೆಲವರು ಇಲ್ಲಾದ್ರೂ ಆಶ್ರಯ ಸಿಗ್ಬೋದು, ಇಲ್ಲಾದ್ರೂ ಊಟ ಸಿಗ್ಬೋದು ಅನ್ನೋ ಕಾರಣಕ್ಕೆ ಬರ್ತಾರೆ. ಯಾರು ಅಂತ ಏನು ಅಂತ ಗೊತ್ತಿಲ್ಲದಿದ್ರು ಕೂಡ ನಾವು ಇಂಥವ್ರಿಗೆ ಆಶ್ರಯ ಕೊಡ್ತೀವಿ. ಕಾರಣ ಏನಂತ ಹೇಳಿದ್ರೆ ಬೀದಿಲಿ ಮಲಗಬಾರ್ದು ಅಂತ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಕುಣಿಗಲ್ ಹತ್ರ ಆಲಪ್ಪನ ಗುಡ್ಡೆ ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಮಾಹಿತಿ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ತಿದ್ದಾರೆ ಯಾರು ಇಲ್ಲ ಅಂತ, ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾನು ಇವಾಗ ಆಶ್ರಮದ ಒಳಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದೀನಿ ಅಂದ್ರೆ, ಇಷ್ಟೊತ್ತು ರಾತ್ರಿಗೆ ಆಚೆ ಕೂರ್ಸೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದು ಅಂದ್ರೆ ಹಿಂದೂಗಳ ಒಂದು ಕರ್ತವ್ಯ ಅಲ್ಲ. ಸೊ ನಮ್ಮೆಲ್ಲರೂ ಕರ್ತವ್ಯ ಕಷ್ಟದಲ್ಲಿರುವಂತವ್ರಿಗೆ ಸಹಾಯ ಮಾಡ್ಬೇಕಾಗಿರೋದು. ಬಿಡಿ ಬಿಡಿ, ಕೆಳಗೆ ಬಿಡಿ, ಕೆಳಗೆ ಇಡಿ, ಏನಾಗಲ್ಲ. ಯಾವ ಊರು ಅಂದ್ರೆ ನಿಮ್ದು?
ಕುಣಿಗಲ ತಾಲೂಕು ಅಣ್ಣ.
ಆಲಪ್ಪನ ಗುಡ್ಡೆ. ಹಾ ಹಾ, ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ಪಾರ್ಕಿನ್ಸನ್ಸ್ ಕಾಯಿಲೆ ಅಂತ ಅಣ್ಣ, ಇದಕ್ಕೆ ಆಪರೇಷನ್ ಮಾಡೋ ಟ್ರೀಟ್ಮೆಂಟ್ ಇಲ್ಲ, ಮಾತ್ರ ಕಂಟ್ರೋಲ್ ಅಷ್ಟೇ.
ಹಾ ಹಾ
ಫ್ಯಾಮಿಲಿ ಎಲ್ಲ ದೂರ ಇದ್ದಾರೆ, ನಾನು ಬೇರೆ ಒಬ್ಬನೇ ಇದ್ದೆ, ಅಲ್ಲಿ ಇಲ್ಲಿ ಅಡ್ಮಿಟ್ ಆಗಿದ್ದೆ.
ಹಾ ಹಾ.
ಆಸ್ಪತ್ರೆಯಲ್ಲೆಲ್ಲ ಸೇರ್ಕೊಂಡಿದ್ದೆ.
ಹಾ ಹಾ
ಅಲ್ಲಿ ಒಂದು ತಿಂಗಳು 2 ತಿಂಗಳು ಇರ್ಬೋದು, 4-5 ತಿಂಗಳಲ್ಲಿ ಇದ್ಮೇಲೆ ಅವರು ಆಡ್ಕೊತಾರೆ, ಏನು ಇವ್ನು ಇದಕ್ಕೆ ಮನೆ ಜಾಗ ಇಲ್ಲ ಏನೋ, ಅದಕ್ಕೆ ಇಲ್ಲೇ ಇದ್ದಾರೆ ಅಂತ ಅನ್ಕೊಂತಾರೆ.
ಹಾ ಹಾ.
ಅದಕ್ಕೆ ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಣ್ಣ.
ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲೆಲ್ಲ ಫ್ರೀ ಊಟ ಕೊಡ್ತಾ ಇದ್ರಣ್ಣ.
ಹಾ, ಮತ್ತೆ ಅಲ್ಲೇ ಏನಾದ್ರು ಎಲ್ಲ ಸಣ್ಣ ಪುಟ್ಟ ಕೆಲಸ ಅಂತೂ?
ಕೆಲಸ ಮಾಡೋಕ್ಕಾಗಲ್ಲಣ್ಣ.
ಹಾ, ಕೆಲಸ ಯಾರು ಕೊಡೋದೇ ಇಲ್ಲ ತಮಗೆ.
ಏನು ಜವಾಬ್ದಾರಿ, ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರು ಅಂತ ನಮ್ಮನೆ ಪ್ರಶ್ನೆ ಕೇಳ್ತಾರೆ.
ಈಗ ನಾನು ಅದೇ ಪ್ರಶ್ನೆ ಕೇಳ್ತಾರಲ್ಲ, ಅವ್ರಿಗೆ ಚಿಕ್ಕಮ್ಮ ಆದ್ರೆ ಏನ್ ಜವಾಬ್ದಾರಿ, ನೀವ್ ಹೆಂಗ್ ಸೇರ್ಸ್ಕೊಂತೀರಿ ಅಂತ.
ನಿಮ್ಮನೆ ನೋಡ್ಕೊಂಡು ನಂಬ್ಕೊಂಡು ಬಂದಿದ್ದೀನಿ ಅಣ್ಣ ಅಷ್ಟು ದೂರದಿಂದ, ನೀವೇ ದಾರಿ ತೋರಿಸ್ಬೇಕು.
ಹಾ, ಏನ್ ದಾರಿ ತೋರಿಸ್ಲಿ ನಾನು?
ಇದಕ್ಕೊಂದು ಜಾಗ, ಮುಖ್ಯ ಊಟ, ಬಟ್ಟೆ ಅಷ್ಟೇ, ಇನ್ನೇನು ಬೇಡ.
ಹಾ, ಅಷ್ಟು ಸಾಕಂತೀರ? ಯಾಕೆ ಹೆಂಡತಿ ಮಕ್ಳು ಇದಾರಲ್ವ ಅಣ್ಣ?
ಇದ್ರೆ ಅವ್ರು ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ಲ ಅಣ್ಣ.
ಹ್ಮ್
ಅವ್ರು ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಕಾರಣ?
ಅವ್ರು ಕಾರಣ ಈ ಥರ ಆಯಿತು, ನಮ್ಮದು ಸಂಪಾದನೆ ಇಲ್ಲ, ಅವರು ಬೇರೆ ದಾರಿ ಹುಡ್ಕೊಂಡು ಅವ್ರ ಪಾಡಿಗೆ ಅವ್ರು ಜೀವನ ಮಾಡ್ತಾ ಇದ್ದಾರೆ.
ಹಾ.
ನಾನು ಅಲ್ಲಿ ಇಲ್ಲಿ ಸೆಕ್ಯೂರಿಟಿ ಕೆಲಸ ಎಲ್ಲ ಮಾಡಿದೆ, ಇಷ್ಟು ಸ್ವಲ್ಪ ಆಗೋವರೆಗೂ ಮಾಡಿದೆ.
ಹ್ಮ್.
ಯಾವ್ದಾರ ಪರಿಸ್ಥಿತಿಲಿ ಆಸ್ಪತ್ರೆ ಅಡ್ಮಿಟ್ ಆಗಿದೆ, ಫ್ರೀ ಟ್ರೀಟ್ಮೆಂಟು, ಫ್ರೀ ಮಾತ್ರೆ, ಫ್ರೀ ಊಟ ಎಲ್ಲ ಕೊಟ್ಟವರು.
ಫುಲ್ ಹಿಂಗೆ ಶೇಕಿಂಗ್ ಆಗ್ತಾನೆ ಇರುತ್ತೆ
ಏನು ನಾನು ಮಾತ್ರೆ ತೊಗೊಂಡ್ರೆ ಒಂದು 2 ಅವರ್ ಕಂಟ್ರೋಲ್ ಇರುತ್ತೆ.
ಮಾತ್ರೆ ತಗೊಂಡ್ರೆ ಮಾತ್ರ.
ತೊಗೊಂಡ್ರೆ ನಿಮ್ಮನ್ನು ಸ್ವಲ್ಪ ಬರ್ಕೊಟ್ಟಿದ್ದಾರೆ ಮಾತ್ರೆ ತೊಗೊಂಡ್ರೆ 2 ಅವರ್ ಕಂಟ್ರೋಲ್ ಇರುತ್ತೆ.
ಹಾ ಹಾ.
ತಿರ್ಗಾ ಡೋಸ್ ಕಮ್ಮಿ ಆಗ್ತದೆ, ಸ್ಟಾರ್ಟ್ ಆಗ್ಬಿಡುತ್ತೆ. ಅವ್ರು ತಿರ್ಗಾ
24 ಗಂಟೆ ನಿಂಗೆ
ಟ್ಯಾಬ್ಲೆಟ್ ಎಲ್ಲ ಇರಬೇಕು ಒಂದು 3 ಅವರ್, 3-3.5 ಅವರ್ ಒಂದು ಟ್ಯಾಬ್ಲೆಟ್.
ಟ್ಯಾಬ್ಲೆಟ್ ಎಲ್ಲ ಇರುತ್ತೆ. ಎಷ್ಟು ವರ್ಷದಿಂದ ಈ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ?
8 ವರ್ಷಕ್ಕೆ ಸ್ಟಾರ್ಟ್ ಆಯಿತು, ಕಮ್ಮಿ ಇತ್ತು, ಬರ್ತಾ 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 ಜಾಸ್ತಿ ಆಗಿದೆ.
ಹ್ಮ್. ಬಿಡಿ, ಕೈ ಬಿಡಿ ನೋಡೋಣ, ಎತ್ತಿ ಕೈ ನೋಡೋಣ, ಬೇಜಾರು ಮಾಡ್ಕೊಂಬಿಡಿ.
ಕೈಯನ್ನು ಬೇಜಾರಾಗಲ್ಲ, ಕಾಲು ಅದ್ರತಾ ಇರುತ್ತೆ, ಕೈಯನ್ನು ಅಷ್ಟೊಂದಿಲ್ಲ, ಕಾಲು ಅದ್ರದ್ರಿಂದ ಬಾಡಿ ಫುಲ್ ಅಲ್ಲಾಡೋ ಥರ ಕಾಣುತ್ತೆ.
ಹಾ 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 ಹಾ. ನಿಂತ್ಕೊಳಕ್ಕಾಗಲ್ಲ ನೋಡಿ, ನಿಂತ್ಕೊಳ್ಳೋಣ ನೀವು.
ನಿಂತ್ಕೊಂಡ್ರು ಅದೇನೆ
ಕೈ ಶೇಕಿಂಗ್ ಆಗುತ್ತೆ.
ನೋಡ, ಆ ಥರ ಸ್ಟಾರ್ಟ್ ಆಯ್ತು. ಇವಾಗ ಈ ಪೊಸಿಷನ್ ಚೇಂಜ್ ಮಾಡಿದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಮತ್ತೆ ಮಾತ್ರೆ ತಗೋಬೇಕು.
ಹಾ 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 ಹಾ.
ಹೌದು, ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ ಅಣ್ಣ, ಏನೋ ದಾರಿ ತೋರಿಸು.
ಏನ್ ದಾರಿ ತೋರಿಸ್ತೀನಿ? ಕೂತ್ಕೊಳ್ಳಿ. ದಾರಿ ತೋರ್ಸಕ್ ನಾನು ಯಾರು? ನಮ್ಮಪ್ಪ ಅಲ್ಲಿದ್ದಾರೆ ನೋಡಿ ಪ್ರತಿಯೊಬ್ಬರು.
ಅವ್ರನ್ನೂ ನಂಬ್ಕೊಂಡೆ ಬಂದಿದ್ದೀನಿ, ಅವ್ರ ಹೆಸರು ಅನ್ಕೊಂಡೆ ಬಂದು ಕುಂತಿದ್ದೆ ಅಲ್ಲಿ ನಿಮ್ಮನ್ನು ಕಾಯ್ಕೊಂಡು. ನಿಮ್ಮನ್ನ ನೋಡಿದ್ರಿಲ್ಲ ಇಷ್ಟು ದಿವಸ ಆಯಿತು. ಫೋನಲ್ಲಿ ವಿಡಿಯೋ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಬಟ್ ಇವಾಗ ಡೈರೆಕ್ಟಾಗಿ ಇವಾಗ ನೋಡ್ತಾ ಇರೋದು.
ಆಶ್ರಯ ಕೊಡ್ತೀನಿ ಅಣ್ಣ.
ಆಯ್ತಣ್ಣ,
ಇವಾಗೊಂದು ಮತ್ತೊಂದು ನನ್ನ ಹತ್ರ ಮಾತಿಲ್ಲ ಅಣ್ಣ.
ಊಟ ಬಟ್ಟೆ ನಿದ್ದೆ ಮಾಡೋಕೆ ಒಂದು ಜಾಗ ಅಷ್ಟೇ ಸಾಕು,
ಅದಕ್ಕೇನ್ ಕೊರತೆ ಇಲ್ಲ ಅಣ್ಣ. ಇಲ್ಲಿ ನೆಮ್ಮದಿ ಅನ್ನೋದನ್ನ ನಾವು ಕೊಡಕ್ಕಾಗ್ದಿದ್ರು ಅದು ನೀವೇ ತಗೋಬೇಕು.
ನಾವು ಪಡ್ಕೊಂತೀವಿ. ಇದು ಇಷ್ಟು ಸಿಕ್ಕಿದ್ರೆ ನಿಮ್ಮದೇ ಬಂದ್ಬಿಡುತ್ತಣ್ಣ.
ಹಾ, ಹೌದಣ್ಣ.
ಊಟ ಮೈಗೆ ಊಟ ವಿಶ್ರಾಂತಿ ಸಿಕ್ಕಿದ್ರೆ ಎಂಥ ಕಾಯಿಲೆ ಇದ್ರೂ ಕಮ್ಮಿ ಆಗುತ್ತೆ.
ಹ್ಮ್.
ಏನೋ ನಿಮ್ಮ ನಂಬ್ಕೊಂಡು ಬಂದಿದ್ದೀನಿ, ಏನು ಮಾಡ್ತೀವಿ.
ಅಲ್ಲ, ನೀವ್ ಹೇಳ್ತಿರೋದೆಲ್ಲ ಸತ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಲಗೇಜ್ ಸಮೇತ ಬಂದ್ಬಿಟ್ಟಿದ್ದೀರಾ?
ಇದೆಲ್ಲ ಆಸ್ಪತ್ರೆ ಇಟ್ಕೊಂಡಿದ್ದಣ್ಣ ಅಷ್ಟೇ.
ಏನೇನಿದೆ ಇದ್ರಲ್ಲಿ?
ಇದ್ರಲ್ಲಿ ಕಂಬಳಿ ಇದೆ, 4 ಟೀ ಶರ್ಟ್ಗಳಿದ್ದಾವೆ, ಬಟ್ಟೆ, ಇದ್ರಲ್ಲೂ ಬಟ್ಟೆ, ಒಂದು ತಟ್ಟೆ ಅದೇ ಆಸ್ಪತ್ರೆಯಲ್ಲಿ ಊಟ ಕೊಡ್ತಾರಲ್ಲ ತಟ್ಟೆ ತಗೊಂಡು, ತಟ್ಟೆ ಚಂಬು ತಪ್ಪಲೆ ಎಲ್ಲ ಇದೆ ಅದರಲ್ಲಿ.
ಹಾ. ಹ್ಮ್. ಇರ್ಲಿ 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 ಬಿಡಿ, ಇರ್ಲಿ ಬಿಡಿ. ತಟ್ಟೆ ಸಮೇತ ಇದೆ. ಹ್ಮ್, ಎಲ್ಲ ರೆಡಿ ಇರ್ಬೇಕು.
ನೀವು ಊಟ ಕೊಡೋಕ್ಕೆ ನೀವು ನಿಮ್ಮ ಥರ ತಟ್ಟೆ ಕೊಡ್ತಾರ, ಇಲ್ಲಿ ತಟ್ಟೆ ಇದೆ ಇದೆ ಅಂತ ಕೊಡ್ತೀರಲ್ಲ ತಟ್ಟೆ.
ಹ್ಮ್ ಹ್ಮ್. ಇಲ್ಲ ಇಲ್ಲ, ಯಾವ ತಟ್ಟೆ ಬೇಕಾರಪ್ಪ.
ಇಲ್ಲಿ
ಇಲ್ಲಿ ಯಾವ್ದೇ ಜಾತಿ ಇಲ್ಲ, ಯಾವ್ದೇ ಭೇದ ಇಲ್ಲ, ಬೇರೆ ತಟ್ಟೆ ಇಲ್ಲ, ಅದೆಲ್ಲ ಏನೂ ಇಲ್ಲ, ನಾವೆಲ್ಲ ಒಂದೇ.
ಇದೆಲ್ಲ ನಮ್ಮ ಮನೆಯಿಂದ ತೊಗೊಂಡೋಗಿದೆ, ನಮ್ಮ ಅಕ್ಕವ್ರ ಮನೆಯಿಂದ ತೊಗೊಂಡೋಗಿದೆ ತಟ್ಟೆಗಳೆಲ್ಲ, ಅದನ್ನ ಹಂಗೆ ಯೂಸ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಮುಂದಕ್ಕೆ ಯಾರಿಗೂ ಡಿಪೆಂಡ್ ಆಗಬಾರ್ದು ಅಂತ ಅಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು.
ಹೌದಾ?
ಒಂದ್ ದಿವಸ ಚಂದ, ಎರಡು ದಿವಸ ಚಂದ, ಪದೇ ಪದೇ ಅವ್ರ ಹತ್ರ ಅನ್ಸ್ಕೊಂಡು ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ.
ಸಂಬಂಧಿಕರಿಗಾಗ್ಲಿ ಬಂಧು ಬಳಗಕ್ಕೆ ಅಣ್ಣ ತಮ್ಮನಿಗೆ ಏನ್ ಹೇಳ್ತೀರಾ?
ಫ್ರೆಂಡ್ಸ್ ಎಲ್ಲರೂ ಅಷ್ಟೇ.
ಅಲ್ಲ, ಆದ್ರೂ ಒಂದ್ ಮಾತು ಏನಾದ್ರೂ ಅವ್ರಿಗೆ ಗೌರವ ಸಲ್ಲಿಸ್ತೀರ?
ಅವ್ರವ್ರ ಜೀವನ ಅವರು ಮಾಡಿದಾರಣ್ಣ, ನನಗೆ ಹೆಲ್ಪ್ ಮಾಡಿದ್ದಾರೆ, ಸಾಕಿ ನೋಡಿದ್ದಾರೆ, ದುಡ್ಡು ಅಂದ್ರೆ ದುಡ್ಡು ಕಾಸೆಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರ ಫ್ಯಾಮಿಲಿ ಮಧ್ಯದಲ್ಲಿ ನಾವಿರೋದು ನಮಗೆ ಬೇಜಾರು ಅಂತ ನಾನು ಹೋಗೋದಿಲ್ಲ ಅಷ್ಟೇ. ಅವ್ರು ಒಂದ್ ವಾರ ಬಾ, ಒಂದ್ ವಾರ ಇದ್ದೋಗು ಅಂತಾರೆ. ಒಂದ್ ವಾರ ಇದ್ಮೇಲೆ ಮತ್ತೆ ಹೋಗ್ಬೇಕಲ್ಲ ವಾಪಸ್ ಅಲ್ಲಿಂದ, ಅವಾಗೆಲ್ಲ ಹೋಗೋದು, ಅದಕ್ಕೆ ಚಿಂತೆ ಬರುತ್ತೆ.
ಎಲ್ಲಿ ಹೋಗ್ಬೇಕು?
ಒಂದೇ ಕಡೆ ಎಲ್ಲಾದ್ರೂ ಒಂದ್ ಕಡೆ ಆಶ್ರಯ ಹುಡ್ಕೊಳ್ಳೋಣ ಅಂತ ಇಲ್ಲಿ ಅಂತ ಬಂದಿದ್ದೀನಿ.
ಈಗ ನಿಮ್ಮ ಹೆಂಡತಿ ಮಕ್ಳೇನಾದ್ರು ಹುಡಿಕೊಂಬಂದ್ರೆ ಏನ್ ಮಾಡೋದು?
ನೋಡ್ಕೊಂಡು ಹೋಗ್ತಾರೆ,
ನೋಡ್ಕೊಂಡು ಹೋಗ್ತಾರೆ. ಬರ್ತಾರ ಅನ್ನೋ ನಂಬಿಕೆ ಇದೆಯಾ?
ಬರಲ್ಲ ಅಂತ ಇದೆ, ಬರಲ್ಲ, ನಂಬಿಕೆ ಅದು ಬರೋದೇ ಇಲ್ಲ.
ಅಷ್ಟು ದೃಢ ನಿರ್ಧಾರ ತಗೋಬಿಟ್ಟಿದ್ದೀರಿ.
ಅವ್ರು 6 ವರ್ಷ ಆಯ್ತು ಸರ್ ಅಂತ ನಾನು ಜೊತೆ 6 ವರ್ಷದಿಂದ ಜೊತೆಲಿ ಬೇರೆ ಮನೆ ಮಾಡ್ಕೊಂಡಿದ್ದಾರೆ.
6 ವರ್ಷದಿಂದ ಯಾರ ಹತ್ರನೂ ಮಕ್ಳು ಎಷ್ಟು ನಮ್ಮ ಅಣ್ಣ?
ಇಬ್ರು ಮಕ್ಕಳು, ಒಬ್ಬ ತೀರೋದ, ಇನ್ನು ಇಬ್ಬರು ಒಬ್ಬ ಇದ್ದಾರೆ.
ಸ್ನೇಹಿತರೆ ನೋಡಿದ್ರಲ್ಲ, ಬಹಳ ಬೇಜಾರಾಯ್ತು. ಅಣ್ಣ ನಿಮ್ಮ ಹೆಸರು ಸಾರಿ ಮರ್ತೆ, ವಿಜಯ್ ಕುಮಾರ್ ಅಣ್ಣ ಅವರು ಹೇಳ್ತಿರೋ ಮಾತು.
ವಿಜಯ್ ಕುಮಾರ್ ಅವರು.
ಈಗ ಆಲ್ರೆಡಿ ನೀವು ನೋಡಿದಾಗೆ ಆಶ್ರಮದ ಹೊರಾಂಗಣದಲ್ಲಿ ಯಾವ ತರ ಕೂತಿದ್ರು ಅಂತ. ಇವ್ರೊಬ್ಬರ ಕತೆ ಅಲ್ಲ, ಈ ರೀತಿ ತುಂಬಾ ಜನ ಬಂದು ಇಲ್ಲಿ ಕೂತ್ಕೋತಾರೆ. ಸೊ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನಮ್ಮ ಆಶ್ರಮದೊಳಗಡೆ ಮಲಗಿಸೋದಕ್ಕೂ ಒಂದು ಬೆಡ್ಡು ಕೂಡ ಖಾಲಿ ಇಲ್ಲ. ಆದ್ರೂ ಬಂದವ್ರನ್ನ ಯಾರಿಗೂ ನಾನು ಬೇಡ ಅಂತಾನೂ ಇಲ್ಲ. ಸೊ ನೀವೇನಾದ್ರೂ ನೋಡ್ಬೇಕು ಅಂದ್ರೆ ಒಂದ್ಸತಿ ರಾತ್ರಿ ಹೊತ್ತು ಬನ್ನಿ ನಮ್ಮ ಆಶ್ರಮಕ್ಕೆ. ಇಲ್ಲಿರೋ ಪರಿಸ್ಥಿತಿ ಏನಂದ್ರೆ ಒಳಗಡೆ ಮಲ್ಗೋದಕ್ಕೂ ಜಾಗ ಇಲ್ಲದೆ ಹೊರಗಡೆ ನಾನು ಚಾಪೆ ಹಾಕಿ ಮಲಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪರವಾಗಿಲ್ಲ, ಕಷ್ಟದಲ್ಲಿರೋರಿಗೆ ಖಂಡಿತವಾಗ್ಲೂ ನಾವು ಆಶ್ರಯ ಕೊಡ್ತೀವಿ. ನಿಮ್ಮನ್ನೆಲ್ಲ ನೀವೆಲ್ಲರೂ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಇದೀರಾ ಅನ್ನೋ ಕಾರಣಕ್ಕೇನೆ ನಾನು ಇಷ್ಟು ಧೈರ್ಯ ಮಾಡಿ ಇಂಥ ವ್ಯಕ್ತಿಗಳು ಯಾರೇ ಕಷ್ಟದಲ್ಲಿದ್ದರೂ ಬಂದರೂ ಕೂಡ ಅಂಥವ್ರನ್ನ ಬಾಚಿ ತೆಬ್ಕೊಳ್ಳೋಂಥ ಕೆಲಸ ಮಾಡ್ತಾ ಇರೋದು. ಸೊ ಒಳ್ಳೇದಾಗ್ಲಿ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕುಣಿಗಲ್ಗೆ ಈ ವಿಡಿಯೋ ತಲುಪಲಿ. ಜೊತೆಗೆ ಕುಣಿಗಲ್ ಸುತ್ತಮುತ್ತ ನನ್ನ ಸ್ನೇಹಿತರು ಕೂಡ ಇದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ. ಅಥವಾ ಇವ್ರು ವಾರಸ್ದಾರರು ಯಾರಾದರೂ ಇದ್ರೆ, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಏನಾದರೂ ಇವ್ರು ಜಗಳ ಆಡ್ಕೊಂಡು ಏನಾದರೂ ಮನೆಯಿಂದ ಆಚೆ ಬಂದಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಈಗ ಅವ್ರು ಹೇಳ್ತಿರೋ ಮಾತು ಪ್ರತಿಯೊಂದನ್ನು ನಾನು ಸತ್ಯ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವ್ರಿರೋ ಪರಿಸ್ಥಿತಿ ಆಗಿದೆ, ಅವ್ರಿರೋವಂಥ ರೀತಿ ನೋಡಿದ್ರೆ ಅವ್ರು ಹೇಳೋ ಎಲ್ಲೋ ಒಂದ್ ಕಡೆ ನೊಂದು ಬೆಂದೋಗಿದ್ರೆ ಈ ಒಂದು ಪರಿಸ್ಥಿತಿಲಿ ಅವ್ರು ಸುಳ್ಳು ಹೇಳಲ್ಲ ಅನ್ನೋದನ್ನ ನಾನು ನಂಬಿದ್ದೀನಿ. ಏನಂತೀರಾ?
ನಾನು ಸುಳ್ಳು ಹೇಳಿದ್ರೆ ಜಾಸ್ತಿ ಸಹ ಉಳಿಯಲ್ಲ ಅಣ್ಣ, ಸುಳ್ಳು ಹೇಳಿ ಜಾಸ್ತಿ ಸಹ ಉಳಿಯಲ್ಲ. ನಾನು ಹೇಳಿದೆಲ್ಲ ಸತ್ಯನೇ. ಯಾರೋ ಸಂಬಂಧಿಕರು ಬಂದು ಬರೋ ನೋಡಿದ್ರೆ ಬರಲಿ, ನೋಡ್ಕೊಂಡು ಹೋಗ್ಲಿ. ನಾನೆಂತೂ ಯಾರ ಜೊತೆ ಹೋಗೋದಿಲ್ಲ. ಅದು ಮಾತ್ರ ಅಷ್ಟೇ ಮಾತು.
Thank you ಅಣ್ಣ, ಒಳ್ಳೇದಾಗ್ಲಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನೊಂದೇ ಮಾತು ಹೇಳೋದು, ಇಲ್ಲಿ ಸಾಕಷ್ಟು ಜನ ದೇವ್ರ ಮಕ್ಳಿದ್ದಾರೆ. ಆ ದೇವ್ರ ಮಕ್ಳಿಗೆಲ್ಲ ಊಟ ನೀವು ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಹೊಟ್ಟೆನ ಭಗವಂತ ತುಂಬಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಮಸ್ಕಾರ.
ಇರ್ತೀರಲ್ವಾ ಆರಾಮಾಗಿ?
ಇರ್ತೀನಣ್ಣ. ಹೌದಣ್ಣ.
Thank you. Phone ಕೊಟ್ಬಿಡಿ. ಫೋನ್ ಇದೆಯಾ?
ಫೋನ್ ಇದೆ ಅಣ್ಣ.
ಹಾ, ಫೋನ್ ಕೊಡಿ. ನಮ್ಮ ಇದ್ರಲ್ಲಿ ಇರುತ್ತೆ. ನಿಮ್ಗೆ ಬೇಕಾದಾಗ ನೀವು ಏನಾದ್ರೂ ಅಕಸ್ಮಾತ್ ಯಾರೋ ಬಂದಾಗ ವಾಪಸ್ ಕೊಡ್ತೀವಿ ನಾವು, ಸರಿನಾ?
ಆಯ್ತಣ್ಣ, Okay.
Thank you. So ಇವ್ರ ಹತ್ರ ಒಂದು ಆಂಡ್ರಾಯ್ಡ್ ಒಂದು ಫೋನ್ ಇದೆ ಸಣ್ಣದು, ಸೊ ಅದನ್ನೇ ಕೂಡ ಇಟ್ಕೊಂಡಿದೀವಿ.